ವೈಜ್ಞಾನಿಕ ಪ್ರಯೋಗಗಳಲ್ಲಿ ನಡೆದ ತಪ್ಪುಗಳಿಂದ ಹುಟ್ಟಿಕೊಂಡ ಕೆಲವು ಆವಿಷ್ಕಾರಗಳು ಇವು ಇಂದಿಗೂ ಬಳಕೆಯಲ್ಲಿದ್ದಾವೆ. ನಂಬರ್ ತ್ರೀ, ಬೆಂಕಿಪೊಟ್ಟಣ. ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಜಾನ್ ವೇಕರ್ ಎಂಬ ಒಬ್ಬ ಬ್ರಿಟಿಷ್ ಫಾರ್ಮಸಿಸ್ಟ್ ಕೆಮಿಕಲ್ಸ್ಗಳನ್ನು ಮಿಶ್ರಣ ಮಾಡಲು ಕಡ್ಡಿಪುಳ್ಳೆಗಳನ್ನು ಬಳಸುತ್ತಿದ್ದ. ಆಗ ಕೆಲವು ಕೆಮಿಕಲ್ಸ್ ಕಡ್ಡಿಪುಳ್ಳೆಗೆ ಅಂಟಿಕೊಳ್ಳುತ್ತಿದ್ದವು. ಆದರೆ ಒಂದು ದಿನ ಅಡುಗೆ ಒಲೆಯ ಮುಂದೆ ಇದ್ದ ಒಂದು ಕಡ್ಡಿಪುಳ್ಳೆ ಇದ್ದಕ್ಕಿದ್ದಂತೆ ಏಕಾಏಕಿ ಹೊತ್ತಿ ಉರಿಯಿತು. ಈ ಘಟನೆಯ ನಂತರವೇ ಬೆಂಕಿ ಕಡ್ಡಿಗಳ ಆವಿಷ್ಕಾರವಾಯಿತು. ನಂಬರ್ ಟು, ಆಲೂಗಡ್ಡೆ ಚಿಪ್ಸ್. ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ಜಾರ್ಜ್ ಕ್ರಮ್ ಎಂಬ ವ್ಯಕ್ತಿ ಅಮೆರಿಕಾದ ಒಂದು ರೆಸ್ಟೋರೆಂಟ್ನಲ್ಲಿ ಒಬ್ಬ ಕಸ್ಟಮರ್ಗೆ ಫ್ರೆಂಚ್ ಫ್ರೈಸ್ ಅಂದರೆ ಕಡ್ಡಿ ಚಿಪ್ಸ್ ಮಾಡಿಕೊಟ್ಟಿದ್ದ. ಆದರೆ ಅದು ಕಸ್ಟಮರ್ಗೆ ಕ್ರಿಸ್ಪಿ ಅನಿಸಲಿಲ್ಲ. ಹೀಗಾಗಿ ಜಾರ್ಜ್ ಕಸ್ಟಮರ್ಗೆ ಮತ್ತೊಮ್ಮೆ ಹೊಸದಾಗಿ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟನು. ಆದರೆ ಕಸ್ಟಮರ್ಗೆ ಅದು ಮತ್ತೆ ಇಷ್ಟವಾಗೋದಿಲ್ಲ, ವಾಪಸ್ ಕೊಡುತ್ತಾನೆ. ಆಗ ಕೋಪದಲ್ಲಿ ಜಾರ್ಜ್ ಆಲೂಗಡ್ಡೆಯನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಫ್ರೈ ಮಾಡಿ ಕೊಡುತ್ತಾನೆ. ಈ ಬಾರಿ ಕಸ್ಟಮರ್ ತುಂಬ ಇಷ್ಟಪಟ್ಟು ತಿನ್ನುತ್ತಾನೆ. ಹೀಗೆ ಆಲೂಗಡ್ಡೆ ಚಿಪ್ಸ್ ಆವಿಷ್ಕಾರಗೊಂಡಿತು. Number one, choco chip cookies. ಒಂದು ದಿನ ರೂತ್ ವೇಕ್ಫೀಲ್ಡ್ ಎಂಬ ಮಹಿಳೆ ತನ್ನ ಕುಕೀಸ್ಗಳ ರುಚಿಯನ್ನು ಹೆಚ್ಚಿಸಲು ಅದರಲ್ಲಿ ಚಾಕ್ಲೇಟ್ನ ಸಣ್ಣ ತುಂಡುಗಳನ್ನು ಹಾಕಿದಳು. ಯಾಕೆ ಅಂದರೆ ಚಾಕ್ಲೇಟ್ ಕುಕೀಸ್ ಜೊತೆ ಮಿಕ್ಸ್ ಆಗಲಿ ಅಂತ. ಆದರೆ ಚಾಕ್ಲೇಟ್ ಮಿಕ್ಸ್ ಆಗಲಿಲ್ಲ. ಆಗ ಆ ಮಹಿಳೆ ಕುಕೀಸ್ ಹಾಳಾದವು ಎಂದು ಭಾವಿಸಿ ಎಲ್ಲರಿಗೂ ಹಂಚಿದಳು. ಅದನ್ನು ತಿಂದ ಎಲ್ಲರಿಗೂ ಅದು ತುಂಬ ಇಷ್ಟವಾಯಿತು. ಹೀಗೆ ಚಾಕೋ ಚಿಪ್ ಕುಕೀಸ್ಗಳು ಜನ್ಮ ತಾಳಿದವು.